ಲೇ ಏನ್ರಿ ಇದು, ಅವ್ನು ಯಾವಂದೆ ಅವನು ಫೋನ್ ಎತ್ತುತ್ತಿಲ್ವಲ್ಲ? ನೋಡತ್ತ ಆಡಮ್ಮ, ನೀನೋ ಮಾಡ್ಗಿಡರೇನೋ. ನೀನು ಬಾಯಲ್ಲಿ ಇಟ್ಟಾಗ ಹೋಗು, ಮೂರು ದಿವಸ ಆಯ್ತಲ್ಲೇ ಬಂದು ಕುಂತ್ಕೊಂಡು ಈ ಪಾರ್ಕ್ ಒಳಗೆ ಕುತ್ತಿ ಕುತ್ತಿ ಸಾಕಾಯ್ತು. ನಿನ್ನ ಬಾಯಲ್ಲಿ ಮುಣ್ಣಾಕ ಕೈಲಿದ್ದಿದ್ದು ಒಂದು ಸಾವಿರ ರೂಪಾಯಿ ಕಾಸು ಖಾಲಿ ಆಯ್ತು. ಹೊಟ್ಟೆ ಹಸ್ತಿ ಸುಸ್ತಾಯ್ತ ಕುಂತದೆ. ಏನು ಮಾಡೋದು ಈಗ? ಅಯ್ಯೋ ಏನು ಮಾಡಬೇಕು ಅನ್ನೋದೇ ಗೊತ್ತಾಯ್ತಲ್ಲ ಕಣಮ್ಮ. ನೋಡತ್ತ ಆಡು.
ಟೆನ್.
ಅಮ್ಮ ಅಮ್ಮ ಮೆಸೇಜ್ ಬಂತು ಕಣಮ್ಮ, ಅವ್ರ ನಂಬರು ಸ್ವಿಚ್ ಆಫ್ ಆಗಿತ್ತಲ್ಲ, ಆನ್ ಮಾಡ್ಕೊಂಡವ್ರೆ. ಹಾಂ ಮಾಡು ಮಾಡು, ಫೋನ್ ಮಾಡವ. ಹ್ಞೂ ಮಾಡ್ತೀನಿ ತಾಡಮ್ಮ. ಹಲೋ
ಹಲೋ, ನಮಸ್ತೆ ಮೇಡಮ್.
ಸರ್, ನಮಸ್ತೆ ಸರ್. ಸರ್ ಸರ್ ನಾನು ತನು.
ತನು? ಯಾವ ತನು?
ಸರ್ ಅದೇನೇ ಸರ್, ಅವತ್ತು ನೀವು ಫೋನ್ ಮಾಡಿ ಒಂದು ಮನೆ ಆರು ಬಾಗ್ಲು ಸೀರಿಯಲ್ ಡೈರೆಕ್ಟ್ರು ಅನ್ಕೊಂಡು ಫೋನ್ ಮಾಡಿದ್ರಲ್ಲ ಸರ್, ನಾನು ತನು ಆ್ಯಕ್ಟಿಂಗ್ಗೆ ತನು ತನು ರಾಹುಲ್ ಬ್ಲಾಗ್ಸ್ ಚಾನಲ್ದು ಸರ್. ಇದು ತನು ತನು ಸರ್.
ಓ ತನು ಮೇಡಮ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಹ್ಞೂ ಸರ್ ಚೆನ್ನಾಗಿದ್ದೀವಿ. ನೀವು?
ಹಾಂ, ನಾವು ಸೂಪರ್ ಮೇಡಮ್.
ಸರ್ ಅದಕ್ಕೇ ನೀವು ಹೇಳ್ದು ಅಂದ್ಬಿಟ್ಟು ನಾನು ಇಲ್ಲಿ ಪಾರ್ಕ್ ಹತ್ರ ಬಂದು ಕುಂತಿದ್ದೀನಿ ಸರ್.
ಅಯ್ಯೋ ತನು ಮೇಡಮ್, ನಾವು ಮತ್ತೆ ನಿಮಗೆ ಫೋನ್ ಮಾಡ್ದೋ, ನೀವು ಫೋನ್ ಎತ್ತಲಿಲ್ವಲ್ಲ, ಫೋನ್ ಸ್ವಿಚ್ ಆಫ್ ಬರ್ತಿತ್ತು.
ಸರ್ ಅದಾ ನನ್ನ ಫೋನಲ್ಲಿ ಚಾರ್ಜ್ ಖಾಲಿ ಆಗ್ಬಿಟ್ಟಿತ್ತು ಸರ್.
ಹೌದಾ ತನು ಮೇಡಮ್, ಸಾರಿ ಆಯಿತಾ, ನಾವು ಸುಮ್ಮ ತುಂಬ ಪ್ರಯತ್ನ ಪಟ್ಟು ನಿಮಗೆ ಮತ್ತೆ ವಿಷಯ ತಿಳಿಸ್ಬೇಕು ಅಂದ್ಬಿಟ್ಟು ಸಾಧ್ಯನೇ ಆಗಲಿಲ್ಲ ನಾವು ನಿಮಗೆ ಇದಾಗಕ್ಕೆ. ಮೇಡಮ್, ನಾವು ಬಕ್ರಾ ಸರ್ ಬಕ್ರಾ ಕಾರ್ಯಕ್ರಮದಿಂದ ಫೋನ್ ಮಾಡಿದ್ದು, ನೀವು ಬಕ್ರಾ ಆಗಿದ್ದೀರಾ ಮೇಡಮ್?
ಹಾಂ ಬಕ್ರ ಆಗಿದ್ದಾನ ಸರ್? ಏನು ಹೇಳ್ತಾ ಇದ್ದೀರಿ ನೀವು?
ಹ್ಞೂ ಮೇಡಮ್, ನಾವು ಬಕ್ರಾ ಸರ್ ಬಕ್ರಾ ಕಾರ್ಯಕ್ರಮದಿಂದ ಫೋನ್ ಮಾಡಿದ್ದು, ನಿಮ್ಮನ್ನ ಬಕ್ರಾ ಮಾಡೋಕ್ಕೆ ಮೇಡಮ್.
ಅಯ್ಯೋ ಸರ್, ಮತ್ತು ಅದೇನು ಸರ್ ನೀವು ಒಂದು ಮನೆ ಆರು ಬಾಗ್ಲು ಡೈರೆಕ್ಟ್ರು ಅಂತ ಹೇಳಿದ್ರಲ್ಲ ಸರ್, ಈ ಥರದ್ದು ಸುಳ್ಳು ಹೇಳ್ತಾರ ಸರ್?
ಮೇಡಮ್, ನೀನು ಬಕ್ರಾ ಮಾಡೋರು ನಿಜ ಹೇಳ್ತಾರಾ? ಸುಳ್ಳೆ ತಾನೇ ಹೇಳ್ಬೇಕಾಗಿರೋದು. ನಿಜವಾಗ್ಲೂ ಮೇಡಮ್, ತುಂಬ ಚೆನ್ನಾಗಿ ಸಖತ್ತಾಗಿ ಓಡ್ತು ಮೇಡಮ್ ವೀಡಿಯೋ. ನೀವು ನೋಡಲಿಲ್ವಾ? ಮತ್ತೆ ಟ್ರೈ ಮಾಡ್ತಾ ಮೇಡಮ್, ನಿಮ್ಮ ಫೋನ್ ಸ್ವಿಚ್ ಆಫ್ ಬಂತು, ನಿಮ್ಗೆ ನಾವು ಮತ್ತೆ ವಿಷಯ ಹೇಳೋಣ ಅಂದ್ಬಿಟ್ಟು. ತುಂಬ ಚೆನ್ನಾಗಿ ಬಕ್ರಾ ಆದ್ರಿ ಮೇಡಮ್ ನೀವು.
ಅಯ್ಯೋ ಸರ್, ನಿಮ್ದು ಅಮ್ಮ ಸರ್, ಹಂಗೆ ಅನ್ಬೇಡಿ ಸರ್. ಸರ್ ನನ್ನ ಸೀರಿಯಲ್ ಆಕ್ಟ್ಗೆ ಅಂದ್ಬಿಟ್ಟು ನೀವು ಹೇಳಿದ ಪಾರ್ಕ್ ಹತ್ರ ಬಂದು ಕುಂತಿದ್ದೀನಿ ಸರ್. ಸರ್ ನಿಮ್ದು ಅಮ್ಮಯ್ಯ ಅಂತ ನಿಮ್ಮ ಕಾಲು ಕಟ್ಕೊತೀನಿ ಸರ್, ನಿಮ್ಮ ಕೈ ಮುಗಿತೀನಿ ಸರ್. ಸರ್ ಇವತ್ತು ಅತ್ತಾಗೂ ಇಲ್ಲ ಇತ್ತಾಗೂ ಇಲ್ಲ, ನಂಗೆ ದಿಕ್ಕೆಟ್ಟಂಗೆ ಆಗ್ಬಿಟ್ಟಿದ್ದೀನಿ ಸರ್. ಸರ್ ನಿಮ್ದು ಅಮ್ಮಯ್ಯ ಅಂತೀನಿ, ಹಂಗೆ ಅನ್ಬೇಡಿ ಸರ್. ಸರ್ ನಿಮ್ಮ ಕಾಲು ಕಟ್ಕೊತೀನಿ ಸರ್. ಸರ್ ನೀವು ಸುಳ್ಳು ಹೇಳ್ತಿದ್ದೀರಿ, ನೀವು ಡೈರೆಕ್ಟ್ರಯ್ಯ.
ಮೇಡಮ್, ನಾವೇನಿಗೆ ಸುಳ್ಳು ಹೇಳಿ? ಬೇಕಾದರೆ ನೀವೇನೇ ವೀಡಿಯೋಸ್ ತೆಗೆದು ನೋಡಿ, ನಿಮಗೆ ಗೊತ್ತಾಗುತ್ತೆ. ಬಕ್ರಾ ಸರ್ ಬಕ್ರಾ ಯೂಟ್ಯೂಬ್ ಚಾನಲ್ ತೆಗೆದು ನೋಡಿ, ನಿಮಗೆ ಗೊತ್ತಾಗುತ್ತೆ. ತುಂಬ ಚೆನ್ನಾಗಿ ಬಕ್ರಾ ಆಗಿದ್ದಾರೆ ಮೇಡಮ್, ನಿಜವಾಗ್ಲೂ ತುಂಬ ಚೆನ್ನಾಗಿ ವ್ಯೂಸ್ ಬಂತು. Thank you madam.
ಅಯ್ಯೋ ನಿಮ್ಮ ಟ್ಯಾಂಕ್ ಮನೆ ಹಾಳು ಬಿದ್ದೋಗ ಇವತ್ತು ನನ್ನ ಮಕ್ಕಳು ಬಿಟ್ಬಿಟ್ಟು ನನ್ನ ಗಂಡನೂ ಬಿಟ್ಬಿಟ್ಟು ನಂಗೆ ಸೀರಿಯಲ್ ಆಫರ್ ಸಿಕ್ಕದೆ ಅನ್ಕೊಂಡು ಮನೆ ಬಿಟ್ಬಿಟ್ಟು ಬಂದಿದ್ದೀನಿ. ನೀವು ನೋಡ್ರಿ ಹಿಂಗೆ ಅಂತ ಇದ್ದೀರಲ್ಲ ಸರ್ ನೀವು, ಈ ನನ್ನ ಜೀವನನ ಹಾಳು ಮಾಡ್ಬಿಟ್ರಲ್ಲ ಸರ್ ನೀವು.
ಸರಿ ಮೇಡಮ್, ನನ್ನ ಕೆಲಸ ಇದೆ, ಇರ್ತೀನಿ. ಕುಯ್ ಕುಯ್ ಕುಯ್.
ಅಮ್ಮ.
ಅಮ್ಮ, ನನ್ನ ಜೀವನನೇ ಹಾಳಾಗೋಯ್ತಲ್ಲಮ್ಮ. ನಾನು ಬಕ್ರ ಸರ್ ಬಕ್ರ ಪ್ರೋಗ್ರಾಮ್ ನಿನ್ ಫೋನ್ ಮಾಡಿದಂತೆ ಕಣಮ್ಮ. ಅಯ್ಯೋ, ನಿನ್ನ ಬಾಲ್ ಮುಣ್ಣಾಕ. ಅಯ್ಯೋ, ಈಗ ಏನು ಮಾಡೋದೀಗ? ಕೈಲಿದ್ದ ಒಂದು ಸಾವಿರ ರೂಪಾಯಿ ತೀರೋಯ್ತು. ಈಗ ಏನಮ್ಮ ಮಾಡೋದೀಗ? ಅಮ್ಮ, ಏನಮ್ಮ ಮಾಡೋದು? ಅಲ್ಲಿ ನೋಡಿದ್ರೆ ಅಲ್ಲೂ ಇರೋಕ್ಕಾಗ್ಲಿಲ್ಲ, ಇಲ್ಲೂ ಇರೋಕ್ಕಾಗ್ಲಿಲ್ಲ. ಹೆಂಗೋ ರಾಹುಲ್ನ ಎದುರ್ಸ್ಕೊಂಡು ಪದರ್ಸ್ಕೊಂಡು ಹೆಂಗೋ ಕಾಲ ಕಳೀತಿದೆ. ಈಗ ಇರಕ್ಕೆ ನೆಲೆನೇ ಇಲ್ದಂಗೆ ಆಗೋಯ್ತಲ್ಲಮ್ಮ, ಏನಮ್ಮ ಮಾಡೋದು? ಅಯ್ಯೋ ಅವ್ವ, ಫೋನ್ ಮಾಡಿಬಿಟ್ಟು ನೀನು ರಾಹುಲ್ ಜೊತೆ ಮಾತಾಡವ, ಮಾತಾಡ್ಬಿಟ್ಟು ಸುಮ್ಮನೆ ಬಕ್ರೆ ಮಾಡೋಕ್ಕೆ ನಾವು ಹಿಂಗೆ ಬಂದಿರೋದು ಅಂತ ಹೇಳ್ಬಿಟ್ಟು ಹೆಂಗಾರು ಮಾಡಿ ಹೇಳಿ ಮನೆಯೊಳಗೆ ಸೇರ್ಕೊ, ಕೈಯೋ ಕಾಲ ಕಟ್ಟಿ. ಇನ್ನು ನಾನು ಊರಿಗೆ ಹೋಯ್ತೀನಿ. ಯಾವ ಊರಿಗೆ ಹೋದಿಯಮ್ಮ? ಅಯ್ಯೋ, ಯಾವ ಊರಿಗೆ ಹೋಗೋದ ಒಂದು ಗೊತ್ತಾಯ್ತದೆ ಇಲ್ಲ ಕಣವ. ಇದ್ದಿದ್ದ ಮನೇನುವೆ ಹೆಂಗು ಬೆಂಗ್ಳೂರ್ಗೆ ಹೋಗಿ ಸೆಟ್ಲ್ ಆಯ್ತೀವಲ್ಲ ಅಂದ್ಬಿಟ್ಟು ಮನೆ ಅಡ್ವಾನ್ಸ್ ಇಸ್ಕೊಬಿಟ್ಟೆ ಕಣವ. ಏನು ಮಾಡೋದು ಅಂತಾನೆ ಗೊತ್ತಾಯ್ತಾ ಇಲ್ಲ, ದಿಕ್ಕೆಟ್ಟಂಗೆ ಆಗೋಯ್ತಲ್ಲ. ಅಯ್ಯೋ, ನಂದು ಹೆಂಗಾರೆ ಅಲ್ಲಿ ಎಲ್ಲಾರು ಇರ್ತೀನಿ, ಮೊದಲು ನೀನು ಫೋನ್ ಮಾಡ್ಕೊಂಡು ನಿನ್ನ ಮನೆಗೆ ಹೋಗಿ ಸೇರ್ಕೋಗು. ಅಮ್ಮ, ಬಾಯಿ ಬಂದಂಗೆ ಬೋದ್ಬಿಟ್ಟಿನಿ ಅವ್ನಿಗೆ ಬೇರೆ. ಈಗ ಸೇರ್ಸ್ಕೊಂಡಂಗೆ ಆಯ್ತು ಅವ್ನು ನನ್ನ ಮನೆ ಒಳಕ್ಕೆ. ಅಯ್ಯೋ ಅಮ್ಮ, ಏನಮ್ಮ ಮಾಡೋದು? ಅಯ್ಯೋ, ಏನು ಮಾಡಬೇಕು ಅಂತಾನೆ ಗೊತ್ತಾಯ್ತಾ ಇಲ್ವಲ್ಲಮ್ಮ. ಆಳ್ಗರೆ ನಾನು. ಅಯ್ಯೋ, ಸೀರಿಯಲ್ನ ಆಸೆಗೆ ಬಂದ್ಬಿಟ್ಟೆ, ಈಗ ನೋಡಿದ್ರೆ ದಿಕ್ಕೆಟ್ಟಂಗೆ ಆಗೋಯ್ತಲ್ಲಮ್ಮ ನನ್ನ ಪರಿಸ್ಥಿತಿ. ಅಯ್ಯೋ, ಈಗ ಹತ್ಕೊಂಡು ಕುತ್ಕೊಂಡ್ರೆ ಏನು ಪ್ರಯೋಜನ ಇಲ್ಲ. ನಿಂದ ಅಮ್ಮಯ್ಯ ಅಂತೀನಿ. ಮೊದಲು ನಿನ್ ಗಂಡಗೆ ಫೋನ್ ಮಾಡವ, ಫೋನ್ ಮಾಡು ನೋಡದ.
ನೀವು ಪ್ರಯತ್ನಿಸುತ್ತಿರುವ ಚಂದಾದಾರರು ತಮ್ಮ ದೂರವಾಣಿ ಸಂಖ್ಯೆಯ ಬದಲಾವಣೆ ಮಾಡಿಕೊಂಡಿರುತ್ತಾರೆ. ದಯವಿಟ್ಟು ಯಾವುದೇ ಕಾರಣಕ್ಕೂ ಈ ನಂಬರ್ಗೆ ಮತ್ತೆ ಕರೆ ಮಾಡಬೇಡಿ.
ಅಮ್ಮ, ನಂಬರ್ ಬದಲಾಯಿಸ್ಬಿಟ್ಟವನಿ ಕಣಮ್ಮ. ಅಮ್ಮ, ಏನಮ್ಮ ಮಾಡೋದು? ಅಮ್ಮ, ಅಮ್ಮ, ಅವ್ವ, ಈ ನನ್ನ ನಂಬರ್ ಅದಲ್ಲ, ಅದು ಫೋನ್ ಮಾಡವ. ಓ, ಮಾಡ್ತೀನಿ ಅಮ್ಮ.
ನೀವು ಪ್ರಯತ್ನಿಸುತ್ತಿರುವ ಚಂದಾದಾರರು ಈ ಸಮಯದಲ್ಲಿ ಸ್ವಿಚ್ ಆಫ್ ಮಾಡಿಕೊಂಡಿದ್ದಾರೆ. ಸ್ವಲ್ಪ ಸಮಯದ ನಂತರ ಮತ್ತೆ ಪ್ರಯತ್ನಿಸಿ.
ಅಮ್ಮ, ಸ್ವಿಚ್ ಆಫ್ ಮಾಡ್ಕೊಂಡವೆ, ಸ್ವಿಚ್ ಆಫ್ ಆಗ್ಬಿಟ್ಟದೆ ಕಣಮ್ಮ. ಏನಮ್ಮ ಮಾಡೋದು? ನನ್ನ ಜೀವನ ಹಿಂಗೆ ಆಯ್ತದೆ ಅಂತ ಕನ್ಸು ಮನ್ಸಲ್ಲಿ ಅನ್ಕೊಂಡಿದ್ದಿಲ್ಲ. ಸೀರಿಯಲಲ್ಲಿ ಆ್ಯಕ್ಟ್ ಮಾಡಿ, ಚೆಂದಾಗಿ ಆ್ಯಕ್ಟ್ ಮಾಡಿ, ಒಳ್ಳೆ ಹೆಸರು ತಗೊಂಡು ಬಿಗ್ ಬಾಸ್ಗೆ ಹೋಗೋಣ ಅನ್ಕೊಂಡಿದ್ದಲ್ಲಮ್ಮ. ಅಯ್ಯೋ ಅಮ್ಮ, ಬಿಗ್ ಬಾಸಲ್ಲಿ ಹೋಗಿ ಎಲ್ಲರೂ ಕೊಟ್ಟು ಚೆನ್ನಾಗಿ ಆಟ ಆಡಿ ಕೊನೆಗೆ ಟ್ರೋಫಿ ತಗೊಂಡು ಐವತ್ತು ಲಕ್ಷ ದುಡ್ಡು ತಗೊ ಬರೋದು ಅನ್ಕೊಂಡಿದ್ನಲ್ಲಮ್ಮ. ನನ್ನ ಕನಸೆಲ್ಲ ಹೋಯ್ತಲ್ಲಮ್ಮ. ನೀರಲ್ಲಿ ಹೋಮ ಮಾಡ್ದಂಗೆ ಆಗೋಯ್ತಲ್ಲಮ್ಮ ನನ್ನ ಜೀವನ. ಅಯ್ಯೋ ಮಗಳೇ, ನಿನ್ನ ಜೀವನ ಈ ಥರ ಆಗುತ್ತೆ ಅಂತ ನಾನು ಕನಸು ಮನಸ್ಸಲ್ಲೂ ಅನ್ಕೊಂಡಿದ್ದಿಲ್ಲ ಕಣವೋ. ನನ್ನ ಮಗಳ ಜೀವನ ಚೆನ್ನಾಯ್ತದೆ, ಸೀರಿಯಲಲ್ಲಿ ಆ್ಯಕ್ಟ್ ಮಾಡ್ತಾಳೆ, ಆಮೇಲೆ ಬಿಗ್ ಬಾಸ್ಗೆ ಹೋಯ್ತಾಳೆ. ನನ್ನವೇ ಪೇರೆಂಟ್ಸ್ ಕರ್ಸ್ಕೊತಾರಲ್ಲ, ಆಗ ನಾನು ಹೋಗಿ ತಪ್ಕೊಂಡು ಗಳಗಳನೆ ಹೇಳೋದ ಅನ್ಕೊಂಡಿದ್ನಲ್ಲ ಮಗಳೇ, ಎಲ್ಲ ನಿರಾಸೆ ಆಗೋಯ್ತಲ್ಲ ತನು.
ರಾಮ ಅವರು ಎದೋಗ್ರಮ್ಮ ಕಡೆ ಯಾರದು?
ಅಯ್ಯೋ, ಸೆಕ್ಯೂರಿಟಿ ಬೇರೆ ಓಡಿಸ್ತಾ ಕೂತಾರೆ, ಕೂತ್ಕೊಳ್ಳೋಕ್ಕೂ ನೆಮ್ಮದಿ ಕೊಡ್ತಾ ಇಲ್ವಲ್ಲ ಅಣ್ಣ. ಇನ್ನೊಂದು ಐದು ನಿಮಿಷ ಕೂತ್ಕೊಂಡು ಹತ್ಬಿಟ್ಟು ಹೋಯ್ತೀವಿ, ಸುಮ್ಮನಿರಣ ಅಣ್ಣ. ನಿಮ್ದು ಅಮ್ಮ ಕರಣ.
ಸೈಲೆಂಟಾಗಿ ಅಳ್ಬೇಕು, ರಾಗ ಎಳಿಬಾರ್ದು.
ಸರಿ ಕಣಣ್ಣ, ಆಯ್ತು. ಅಮ್ಮ, ಏನಮ್ಮ ಮಾಡೋದು? ಅಯ್ಯೋ, ಏನು ಮಾಡೋದು ಏನೋ ಕಾಣೆ ಕಣವ, ಏನು ಮಾಡೋದು ಏನೋ ಕಾಣೆ. ಹೊಟ್ಟೆ ಹಸ್ದು ಸುಸ್ತಾಯ್ತಾ ಕುಂತದೆ. ಹೊಟ್ಟೆಗೆ ಒಂಚೂರು ಊಟ ಬಿದ್ದರೆ ತಲೆನಾರು ಓಡ್ತದೆ. ಮೊದಲು ನಡೀಲಿ, ಹೆಂಗಾರು ಮಾಡಿ ಮೊದಲು ಆಟಕ್ಕೆ ಒಂಚೂರು ಹಾಕೊಳ್ಳೋದ. ನಡಿಯವ ನಡಿ. ಕರಮ್ ಗಡಿ ಮುಂಡೆ ಸರಿಯಾಗಿ ಕೇಳಿಸ್ಕೊಳ್ದಾನೆ, ಪೂರ್ತಿಯಾಗಿ ಕೇಳಿಸ್ಕೊಳ್ದಾನೆ, ಅರ್ಧಂಬರ್ಧ ಕೇಳಿಸ್ಕೊಂಡು ಇಲ್ಲಿ ಗಂಟ ಕರ್ಕ ಬಂದಲ್ಲ ತೊಡಗಲಿ ನೀನು. ನಿನ್ನ ಜೀವನ ಜೊತೆ ನನ್ನ ಜೀವನನ ಹಾಳು ಮಾಡಿ ಗುಡ್ಸಿ ಗುಂಡ ಅಂತ ಮಾಡ್ಬಿಟ್ಟಲ್ಲ ತಾಯಿ ನಮ್ಮ ಅವನಿ. ನನ್ನ ಜೀವನ ಹಾಳು ಮಾಡಿ ಗುಡ್ಸಿ ಗುಂಡ ಅಂತ ಮಾಡ್ಬಿಟ್ಟಲ್ಲ ನೀನು ತೊಡಗಲಿ ನೀನು. ಅಯ್ಯೋ ಅಮ್ಮ, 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 ನನ್ನ ಜೀವನ ಹೆಂಗ ಆಯ್ತಲ್ಲಮ್ಮ. ಕನ್ಸ್ ಮನ್ಸಲ್ಲಿ ಒಂದು ಕಡಿತಿಲ್ಲ ಕಣಮ್ಮ, ಈ ಥರ ಆಯ್ತು ನನ್ನ ಜೀವನ ಅಂತವ. ದೊಡ್ಡ ಹೀರೋಯಿನ್ ಆಗದಂತ ಕನ್ಸ್ಕೊಂಡಿದ್ನಲ್ಲಮ್ಮ, ನನ್ನ ಕನ್ಸೆಲ್ಲ ನುಚ್ಚು ನೂರಾಗೋಯ್ತಲ್ಲಮ್ಮ. ಅಯ್ಯೋ, ಬಾಯಲ್ಲಿ ಮುಣ್ಣಾಕ ಮುಂದಾಗಿ ಇದು ಬಕ್ರಾ ಪ್ರೋಗ್ರಾಮ್ ಅಂತ ಹೇಳಿದ್ರೆ ಆಯ್ತಿತ್ತಿಲ್ವಾ? ನನ್ನ ಈ ಥರ ಮಾಡ್ಬಿಟ್ಟಲ್ಲ, ಅತ್ತಾಗೂ ಇಲ್ಲ ಇತ್ತಾಗೂ ಇಲ್ಲ, ನಂಗೆ ದಿಕ್ಕೆಟ್ಟಂಗೆ ಆಗೋಯ್ತಲ್ಲಪ್ಪ ನನ್ನ ಸ್ಥಿತಿ. ಅಯ್ಯೋ ಭಗವಂತನೇ, ಏನಪ್ಪ ಮಾಡೋದು ಮುಂದಕ್ಕೆ? ಹಂಗೆ ನನ್ನ ಜೀವನ ಅನ್ನೋದೇ ಕಾಣ್ತಾ ಇಲ್ವಲ್ಲಮ್ಮ. ಕಣ್ಣಿಗೆ ಬಟ್ಟೆ ಕಟ್ದಂಗೆ ಆಗ್ಬಿಟ್ಟದೆ ಕಣಮ್ಮ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.